ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿನ ಬಳಸ್ಕೊಂಡು ಒಂದು ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ಅದ್ರ ಜೊತೆಗೆ ನಮ್ಮ ಮನೆಗೆ ಬಂದಿರೋ ಗೆಸ್ಟ್ಗಳ ಜೊತೆ ನಾವು ಏನೇನೆಲ್ಲ ತರಲೆ ಮಾಡಿದ್ವಿ, ಹೇಗೆಲ್ಲ ನಮ್ಮ ದಿನ ಕಳೀತು ಅಂತ ನೋಡೋಣ ಬನ್ನಿ.
ಐಸ್ ಕ್ರೀಮ್ ಯಾರು ಕೊಡ್ಸಿದ್ದು? ಅವ್ರು ಯಾರು ಕೊಡ್ಸಿದ್ರು? ಅವ್ರ.
ಎಲ್ಲದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋರು ನಮ್ಮನೆ ಗೆಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ರೆಂಡ್ಲಿಯಾಗೇ ಇದ್ದರು, ನಮ್ಮ ಯಜಮಾನ್ರ ಫ್ರೆಂಡ್ಸ್ ಅವರಿಬ್ಬರೂ ಕೂಡ. ಅದಲ್ಲದೆ ಮಾವಿನಕಾಯಿ ಸೀಸನ್ ಬಂದಿರೋದ್ರಿಂದ ಇಬ್ಬರು ಮಾರ್ಕೆಟ್ ಹತ್ರ ಹೋಗಿ ಮಾವಿನಕಾಯಿ ಮನೆಗೆ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ತೊಗೊಂಡು ಬಂದ್ವಿ. ಜೊತೆಗೆ ಮಾವಿನಕಾಯಿ ತಂದಿರೋದ್ರಿಂದ ಒಂದು ಸ್ಪೆಷಲ್ ಗೊಜ್ಜನ್ನ ರೆಡಿ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ನಾಷ್ಟಕ್ಕೇನೆ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಚಿಕನ್ ಮಾಡ್ಕೋತಾ ಇದ್ದೀನಿ. ಚಿಕನ್ನ ಬೇರೆ ಸ್ಪೆಷಲ್ಲಾಗಿ ಮಾಡೋಣ ಬನ್ನಿ. ಚಿಕನ್ನ ನಾನು ಮಾಡ್ತಾ ಇರೋದು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಹಸಿ ವಾಸನೆ ಹೋಗಿ ಮತ್ತು ಬ್ರೌನ್ ಕಲರ್ ಬರೋ ತನಕನೂ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕನ್ ನಾನು ಫಸ್ಟೇ ಹಾಕೋತಾ ಇಲ್ಲ. ಫಸ್ಟಿಗೆ ಗ್ರೇವಿ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮಸಾಲ ರೆಡಿ ಮಾಡ್ಕೋತಾ ಇರೋದು. ಈರುಳ್ಳಿ ಬೆಂದಾದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೊಮೊಟೊನ ಹಾಕ್ಕೊಂಡು ಅದು ಕೂಡ ಮೆತ್ತಗಾದ್ಮೇಲೆ ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇದಿಷ್ಟು ಸ್ಮ್ಯಾಶ್ ಆಗೋ ಲೆವೆಲ್ಗೆ ಬೆಂದಿದೆ ಅಂತ ಗೊತ್ತಾದಮೇಲೆ ಒಂದು ಸ್ವಲ್ಪ ತಣ್ಣಗಾದಕ್ಕೆ ಬಿಡೋಣ. ಅದಾದಮೇಲೆ ಒಂದು ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಚಿಕನನ್ನು ನಾನು ಎಣ್ಣೆಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ, ಜೊತೆಗೆ ಅದು ನೀರು ಬಿಟ್ಕೊಳ್ಳುತ್ತೆ, ಅದೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಉರಿಬೇಕು. ಕೆಲವರು ನನಗೆ ಎದುರುಗಡೆ ಬಂದಾಗೆಲ್ಲ ಕೇಳ್ತಾ ಇರ್ತೀರಾ, ಇಲ್ಲ ವೀಡಿಯೋದಲ್ಲಿ ನೀವು ಈ ಥರ ಸುಣ್ಸೋದನ್ನೆಲ್ಲ ತೋರಿಸೋದಿಲ್ಲ ಯಾಕೆ ಅಂತ. ನಿಮಗೆ ಗೊತ್ತು, ಅದು ವೀಡಿಯೋ ಕ್ಲಿಪ್ಸ್ ಆಗಿರುತ್ತೆ. ಎಲ್ಲದನ್ನೂ ವೀಡಿಯೋ ಮಾಡ್ತಾ ಹೋದರೆ ಅದು ಫುಲ್ಲು ಲಾಂಗ್ ಲೆಂತ್ ವೀಡಿಯೋ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಮಾತ್ರ ತೋರಿಸಿರ್ತೀನಿ. ಚಿಕನ್ ಆಗಲಿ ಮಟನ್ ಆಗಲಿ ಯಾವುದೇ ನಾನ್ ವೆಜ್ ಅಡುಗೆ ಆಗಲಿ ಅದೊಂದು ಹಸಿ ವಾಸನೆ ಹೋಗದೆ ಹೋದರೆ ಅದು ಅಡುಗೆನೇ ಚೆನ್ನಾಗಾಗೋದಿಲ್ಲ. ಹಾಗಾಗಿ ನಾನು ಚಿಕನ್ನ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಅದಕ್ಕೆ ಸಾಲ್ಟು ಮತ್ತು ಅರಿಶಿನ ಪುಡಿನ ಹಾಕಿ ನಾನಿಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅಂದಮೇಲೆ ಅದು ಬೇಯೋಷ್ಟರಲ್ಲಿ ನಾನಿಲ್ಲಿ ಒಂದು ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಮೆಣಸು ಮತ್ತು ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾವೀಗ ಹುರಿದು ಇಟ್ಕೊಂಡಿದ್ವಲ್ವ ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಅದೆಲ್ಲ ಸೇರಿಸಿ ನಾನಿವಾಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ನೈಸ್ಗೆ ಗ್ರೈಂಡ್ ಮಾಡ್ಕೋಬೇಕು. ನಾನು ಇಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಾಗಲಿ ತಣ್ಣಗಾದ್ಮೇಲೇ ಗ್ರೈಂಡ್ ಮಾಡ್ಕೋಬೇಕು. ಬಿಸಿಲಿ ಮಾಡಿಕೊಂಡ್ರೆ ಅದು ಮಿಕ್ಸಿಗೂ ಒಳ್ಳೆಯದಲ್ಲ, ಜೊತೆಗೆ ಅಡುಗೆ ಟೇಸ್ಟ್ ಕೂಡ ಹೊರಟೋಗ್ಬಿಡುತ್ತೆ. ಅಷ್ಟರಲ್ಲಿ ಚಿಕನ್ ಕೂಡ ಆಲ್ಮೋಸ್ಟ್ ಫಾರ್ಟಿ ಫೈವ್ ಪರ್ಸೆಂಟ್ ಬೆಂದಿತ್ತು ಆಲ್ರೆಡಿ. ಇದಕ್ಕೆ ನಾನಿವಾಗ ರುಬ್ಬಿರುವಂಥ ಮಿಶ್ರಣನ ಹಾಕೋತಾ ಇದ್ದೀನಿ. ಫೈನ್ ಪೇಸ್ಟ್ ಆಗಿರಬೇಕು. ಫೈನ್ ಪೇಸ್ಟ್ ಆದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಬೇಕಾದರೆ ಗೋಡಂಬಿನ ಕೆಲವರು ಆ್ಯಡ್ ಮಾಡೋದಾದರೆ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಟೇಸ್ಟ್ ಬರುತ್ತೆ.
ನಾನಿಲ್ಲಿ ಗೋಡಂಬಿ ಏನೂ ಆ್ಯಡ್ ಮಾಡ್ತಾ ಇಲ್ಲ, ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಈ ಥರ ಮಾಡ್ಕೋತಾ ಇದ್ದೀನಿ. ಆ ಖಾರದ್ದು ಕೂಡ ಹಸಿ ವಾಸನೆ ಹೋದ್ಮೇಲೆ ಅದು ಏನಿಲ್ಲ, ಆಲ್ರೆಡಿ ಬೆಂದಿರೋದ್ರಿಂದ ಏನೂ ಇರೋದಿಲ್ಲ. ಕೆಲವೊಂದು ಮಸಾಲೆ ಪದಾರ್ಥಗಳದ್ದು ಸ್ಮೆಲ್ ಹೋಗಲಿ ಅನ್ನೋದಕ್ಕೋಸ್ಕರ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಾದ್ಮೇಲೆ ಸ್ವಲ್ಪ ನಮಗೆ ಎಷ್ಟು ನೀರು ಬೇಕು ನೋಡ್ಕೊಂಡು ಹಾಕೋಬೇಕು. ನೀರೆಲ್ಲ ಹಾಕೊಂಡಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಖಾರಕ್ಕೆ ಎಷ್ಟು ಬೇಕು ಕಾಳುಮೆಣ್ಸು ಕೂಡ ಹಾಕಿದ್ದೀವಿ. ಅದಲ್ಲದೆ ನಮಗೆ ಅಚ್ಚ ಖಾರದ ಪುಡಿ ಎಷ್ಟು ಬೇಕು ಅಳತೆ ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ಒಂದೂವರೆ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಮಾಡಿದಾಗೆಲ್ಲ ಅಷ್ಟೇ, ನಮ್ಮನೇಲಂತೂ ಸಾಂಬಾರು ಮಾಡೋದು ಕಮ್ಮಿನೇ. ಯಾಕಂತಂದರೆ ನಾವು ಇರೋರೇ ಇಬ್ಬರು ಅಂತ ಹೇಳಿ ನಾವು ಜಾಸ್ತಿ ಸಾಂಬಾರು ಮಾಡ್ಕೊಳ್ಳೋದಿಲ್ಲ. ಇವತ್ತು ಗೆಸ್ಟ್ ಕೂಡ ಬಂದಿರೋದ್ರಿಂದ ನಾನಿಲ್ಲಿ ಗ್ರೇವಿ ಟೈಪಲ್ಲಿ ಸಾಂಬಾರು ಥರನೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಫುಲ್ ಡ್ರೈ ಗ್ರೇವಿ ಮಾಡ್ಕೋಬೇಕಂದ್ರೆ ನೀವು ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಎತ್ತಿಟ್ಕೊಂಡ್ರೆ ಚಿಕನ್ ರೆಡಿಯಾಗೋಗುತ್ತೆ. ಅದಾದಮೇಲೆ ನಾನು ಪಾಪು ಎಲ್ಲ ಚೆನ್ನಾಗಿ ಆಟ ಆಡಿದ್ವಿ. ಅಷ್ಟರಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಕೂತಿದ್ವಿ ಪಾಪು ನಾವು ಎಲ್ಲ. ಯಾಕೋ ಬೋರ್ ಆದಂಗೆ ಆಗ್ತಾಯಿತ್ತು. ಮಕ್ಕಳು ಕೂಡ ಬಂದಿರೋದ್ರಿಂದ ಒಂದೇ ಒಂದು ಟೈಮು ಚೌಕಾಬಾರ ಆಡೋಣ ಅಂತ ಹೇಳಿ ನಾವು ನಾಲ್ಕು ಜನನೂ ಚೌಕಾಬಾರ ಆಡೋಕ್ಕೆ ಕೂತ್ಕೊಂಡ್ವಿ. ನಮ್ಮ ನೈಟೆಲ್ಲ ಇದೇ ಥರ ಕಳೆದೋಯ್ತು. ಮತ್ತು ಮಾರ್ನಿಂಗ್ ನೆಕ್ಸ್ಟ್ ಡೇ ಲಾಗ್ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇಲಿ ನಮ್ಮ ಪಾಪುನೇ ನನಗೆ ಫುಲ್ ಆಯಿಲ್ ಹಚ್ಚಿ ನಾನು ಎಣ್ಣೆ ಹಚ್ಕೋತಾ ಇರೋದನ್ನು ನೋಡಿ ಅವರು ಕೂಡ ನನಗೆ ಹೆಡ್ ಮಸಾಜ್ ಮಾಡ್ತೀನಿ ಅಂತ ಬಂದಿದ್ದರು. ಅದೆಲ್ಲ ಮುಗಿಸ್ಕೊಂಡು ನಾನು ಮೊದಲೇ ಹೇಳ್ದಂಗೆ ಮಾವಿನಕಾಯಲ್ಲಿ ಸ್ಪೆಷಲ್ ಒಂದು ಗೊಜ್ಜನ್ನ ರೆಡಿ ಮಾಡೋಣ. ಇದಕ್ಕೆ ನಾನಿವಾಗ ಮೂರು ಫ್ರೆಶ್ ಮಾವಿನಕಾಯಿನ ತೊಗೊಂಡಿದ್ದೀನಿ. ಹಣ್ಣು ತೊಗೊಳೋದು ಬೇಡ, ಹಣ್ಣು ಯಾಕಂತ ಅಂದರೆ ಹಣ್ಣು ಸ್ವಲ್ಪ ಸ್ವೀಟ್ ಬಂದುಬಿಟ್ರೆ ಗೊಜ್ಜು ಚೆನ್ನಾಗಾಗಲ್ಲ. ಈ ಥರ ಹಸಿರು ಕಾಯಿನ ತೊಗೊಂಡ್ರೆ ತುಂಬ ಉಳುಳಿಯಾಗಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪ್ರೆಗ್ನೆಂಟ್ ಲೇಡೀಸ್ ಹುಳಿ ಅಂತ ಕೇಳ್ತಾ ಇರ್ತಾರಲ್ವ, ಅವರಿಗಂತೂ ಈ ಗೊಜ್ಜು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಆ ರೊಟ್ಟಿ ಜೊತೆ ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಅದನ್ನು ಚಿಕ್ಕ ಚಿಕ್ಕದಾಗಿ ಒಂದು ಸಣ್ಣ ಸಣ್ಣ ಪೀಸ್ಗಳ ಥರ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ ಮಾವಿನಕಾಯಿನ. ಆದರೆ ಮಾವಿನಕಾಯಲ್ಲಿ ಒಂದು ಸ್ವಲ್ಪನೂ ನೀರಿರಬಾರ್ದು, ನೀಟಾಗಿ ಒರೆಸು ಅದಾದಮೇಲೆ ಅದನ್ನು ಕಟ್ ಮಾಡ್ಕೊಂಡಿರಬೇಕು. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿನ ಹಾಕ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಂಡಿರುವಂಥ ಜಾರ್ಗೆನೆ ನಾನಿಲ್ಲಿ ಮಾವಿನಕಾಯಿನೇ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅದಲ್ಲದೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕೋತಾ ಇದ್ದೀನಿ. ಅರಿಶಿಣ ಪುಡಿ ಹಾಕೊಂಡಾದಮೇಲೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆನೆ ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಜೊತೆಗೇ ಈ ಮಾವಿನಕಾಯಿ, ಖಾರದ ಪುಡಿ, ಅರಿಶಿಣ ಪುಡಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇರೋದು. ನಾನಿಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅನ್ನಕ್ಕಾಗಲಿ ಕಲ್ಸ್ಕೊಂಡು ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಎತ್ತಿಟ್ಕೊಂಡು ನಾನಿವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಸೇರಿಸಿ ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಬೇಕು, ಯಾಕೆ ಅಂತ ಅಂದರೆ ಇದು ಗೊಜ್ಜಾಗಿರೋದ್ರಿಂದ ಇದು ತುಂಬ ದಿನ ಕೂಡ ಇಡ್ಬೋದು.
ಫ್ರಿಜ್ಜಲ್ಲಾದರೆ ಇನ್ನೂ ಒಂದು one and half month two month ತನಕನೂ ಇಟ್ಕೋಬೋದು. ಹೊರಗಡೆ ಆದರೆ ಒಂದು ವಾರ ಫಿಫ್ಟೀನ್ ಡೇಸ್ ತನಕ ಅಂತೂ ಕಂಪಲ್ಸರಿ ಇಡ್ಬೋದು ಆರಾಮಾಗಿ. ನಾನಿವಾಗ ರುಬ್ಬಿರೋವಂಥ ಮಿಶ್ರಣ ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆಯೂ ಇರೋದಿಲ್ಲ, ಏನೊಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಅಷ್ಟೇ. ಅದು ಒಂದು ಸ್ವಲ್ಪ ಆಯಿಲ್ ಎಲ್ಲ ಬಿಡುತ್ತೆ ಗ್ರೇವಿ. ಆವಾಗ ಅದು ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ ಅಂತ ಒಂದ್ಸರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ಇದನ್ನು ಇನ್ನೊಬ್ಬರು ಯಾರೋ ಹೇಳ್ಕೊಟ್ಟಿದ್ದ ರೆಸಿಪಿ ಇದು. ನಾನು ಫಸ್ಟ್ ಟ್ರೈ ಮಾಡುವಾಗ ಭಯನೇ ಇತ್ತು, ಬಟ್ ಆ್ಯಕ್ಚುಲಿ ಅದು ತಿಂದ ಮೇಲೆ ಅದ್ರ ಫ್ಯಾನ್ ಆಗಿಬಿಟ್ಟಿದ್ದೀನಿ ನಾನು. ಮಾವಿನಕಾಯಿನ ಮಾಮೂಲಿಯಾಗಿ ತಿಂದಾಗ ಕೆಲವೊಬ್ಬರು ಹಲ್ಲು ಜುಮ್ ಅನ್ನುತ್ತೆ, ಇಲ್ಲ ಅದನ್ನು ತಿನ್ನೋಕ್ಕಾಗ್ತಾ ಇಲ್ಲ, ಕೆಲವರಿಗೆ ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳಿರುತ್ತೆ. ಬಟ್ ಈ ಥರ ಮಾಡಿದ್ರಂತೂ ನಾವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ ಅದು ಮಾವಿನಕಾಯಿ ಗೊಜ್ಜು ಅಂತ, ಏನಾದರೆ ಗೊತ್ತೇ ಆಗೋದಿಲ್ಲ. ಅಷ್ಟು ಉಳುಳಿಯಾಗಿ ಟೇಸ್ಟಿಯಾಗಿ ಸೂಪರಾಗಿ ಬಂದಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟರಲ್ಲಿ ಅಣ್ಣ ಕೂಡ ಬಂದರು ಅಂತ ಹೇಳಿ ನಾಲ್ಕು ಜನನು ನಾವು ಚೌಕಾಬಾರ ಆಡೋದಕ್ಕೆ ಕೂತ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಅವರಿಬ್ರಿಗೆ ಸ್ವಲ್ಪ ಚೌಕಾಬಾರ ಗೊತ್ತಿರಲಿಲ್ಲ, ಅವರಿಗೆ ಲೂಡೋ ಗೊತ್ತಿತ್ತು. ಬಟ್ ಆದರೆ ನಾವು ಹಳ್ಳಿ ಕಡೆ ಆಡೋ ಅಂಥ ಈ ಚೌಕಾಬಾರ ಅಷ್ಟು ಗೊತ್ತಿರಲಿಲ್ಲ.
ಈಗ ಹಾಕ್ಬಾರ್ದು, ನಾನು ಹೊಡಿತೀನಿ.
ನಾವೇ ಆಟ ಆಡಿಸಿ ನಾವೇ ಅವ್ರ ಕಾಯಿಗಳನ್ನೆಲ್ಲ ಹೊಡೆದು ತುಂಬ ಎಂಜಾಯ್ ಮಾಡಿದ್ವಿ.
ಎರಡು ನನಗೆ ಹೊಡಿತಲ್ಲ ಕಣೆ ಅವಳು.
ಐಸ್ ಕ್ರೀಮ್ ಯಾರು ಕೊಡ್ಸಿದ್ದು?
ಅಣ್ಣ
ಅವರೇ ಕೊಡ್ಸಿದ್ರು?
ಸೋತ್ರು, ಅದಕ್ಕೆ ಕೊಡಿಸುದು.
ಅವರೇ ಸೋತಿದ್ದು? ಒಳ್ಳೆ ಫೇಸ್ ಕಟ್ ತೋರಿಸಿ ಒಂಚೂರು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲ ಆಡ್ತವನೆ ಅಲ್ಲ.
ಚೌಕಾಬಾರದಲ್ಲಿ ಬೆಟ್ಟೇನಾದ್ರು ಇಡೋಣ ಅಂತ ಹೇಳಿ, ಚಿಕ್ಕ ಪುಟ್ಟ ತಿನ್ನೋ ಐಟಮ್ಸ್ ಏನಾದ್ರು ಇಡೋಣ ಅಂತ ಹೇಳಿ ಇಟ್ಟಿದ್ವಿ. ಅದರಲ್ಲಿ ಒಂದ್ಸರಿ ಅಣ್ಣ ಸೋತ್ರು, ಒಂದ್ಸರಿ ನಾನು ಸೋತೆ. ಇಬ್ಬರೂ ಕೂಡ ಬೇಕ್ರಿಲಿ ಐಟಮ್ಸ್ ತರಿಸಿದ್ವಿ.
ಈಗ ಎತ್ತು ಎತ್ತ ಮಗ, ಬೇಗ ಎತ್ಬೇಕು ಎತ್ತು.
ಎಲ್ಲರೂ ಕುತ್ಕೊಂಡು ತಿನ್ಕೊಂಡು ಒಳಗಡೆ ಬಂದ್ವಿ.
ಹ್ಞೂ
ಅದಾದಮೇಲೆ ಪಾಪು ಅವ್ರ ಅಪ್ಪ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ರು.
ಎತ್ತು.
ಅಯ್ಯೋ, ಮಾತುಗಳು ಕೇಳ್ತಾ ಇರಬೇಕು, ಎಷ್ಟು ಮುತ್ತು ಉದುರಿಸ್ತಾ ಇದ್ದಾರೆ ಇತ್ತೀಚೆಗೆ ಅಂತ ಅಂದರೆ ತುಂಬ ಖುಷಿಯಾಗುತ್ತೆ ಅದನ್ನೆಲ್ಲ ಕೇಳ್ತಿದ್ರೆ.
ನೀನು ಎತ್ತೇ ಇಲ್ಲ. ಬ್ಯಾಂಕ್
ಅಪ್ಪ
ಸುಮ್ಮನೆ ಒಂದು ನಿಮಿಷ
ಅಲ್ಲಿ ಕಪ್ಪಳಿ ಕೊಡಕ.
ಅಭಿ
ಅಭಿ ಅಭಿ ಅಭಿ ಏನಲ್ಲ ಏನಿಲ್ಲ.
ಕ್ಯಾಮ್ರಾದಲ್ಲಿ ಅವ್ರು ಒಳಗೆ
ಅವ್ವ ಅವ್ವ ಯಾರದು?
ಬಾರೋ ಅನು, ಬಾರೋ
ಬಾ.
ಬಾಪಾನು, ಅಪ್ಪ ಬಾನು,
ತುತ್ತು.
ದುಡ್ಡು.
ಒಂದು ದುಡ್ಡು ಒಂದು ದುಡ್ಡು ಅಂತ.
ಬರಲ್ಲ.
ಇದಿಷ್ಟು ನಮ್ಮನೆಗೆ ಗೆಸ್ಟ್ ಬಂದ ಮೇಲೆ ನಾವೇನೇನೆಲ್ಲ ತರಲೆ ಮಾಡಿದ್ವಿ ಅಂತ. ಇದೇ ಥರ ವೀಡಿಯೋಗಳನ್ನ ಮಾಡಬೇಕಂದ್ರೆ ನಿಮ್ಮ ಸಪೋರ್ಟ್ ಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, see in the next vlog.